ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಮೀನು ಹಾಕಿದ ಮೇಲೆ ಅದು ಚೆನ್ನಾಗಿ ಕುದಿಬೇಕು. ಸೊ ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ. ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದರೆ, ಒಂದು ಮ್ಯಾಂಗ್ಳೂರು ಮತ್ತು ಉಡುಪಿ ಸೈಡಲ್ಲಿ ಒಂದು ಮೀನಿನ ಹುಳಿ ಅಂತ ಮಾಡ್ತಾರೆ. ಅದೇ ರೆಸಿಪಿನ ಇವತ್ತು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಮೀನು ಅಂತೇಳಿ ಗೆಸ್ ಮಾಡ್ತಾ ಇದ್ದೀರಾ? ಸೊ ಈ ಮೀನಿನ ಹೆಸರು ಕೇದಾರ ಅಂತ ಹೇಳ್ಕೊಂಡು, ನನಗೂ ಗೊತ್ತಿಲ್ಲ ಕನ್ನಡದಲ್ಲಿ ಕರೆಕ್ಟಾಗಿ ಏನು ಹೇಳ್ತಾರೆ ಅಂತೇಳಿ. ಬಟ್ ಉಡುಪಿ ಮತ್ತು ಮ್ಯಾಂಗ್ಳೂರು ಸೈಡಲ್ಲಿ ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಗೊತ್ತಿರುತ್ತೆ ಇದು ಕೇದಾರ್ ಮೀನು ಅಂತ ಹೇಳಿದ್ರೆ ಯಾವುದು ಅಂತ ಹೇಳ್ಕೊಂಡು. ಬಟ್ ಯಾರಿಗೆಲ್ಲ ಕೇದಾರ್ ಮೀನಿನ ಹೆಸರು ಕನ್ನಡದಲ್ಲಿ ಗೊತ್ತು ಅವರೆಲ್ಲ ಕಮೆಂಟ್ ಮಾಡಿ. ನನಗೆ ಕರೆಕ್ಟಾಗಿ ಕನ್ನಡದಲ್ಲಿ ಏನು ಹೆಸರು ಹೇಳ್ತಾರೆ ಅಂತೇಳಿ ಗೊತ್ತಿಲ್ಲ ಫ್ರೆಂಡ್ಸ್, ಓಕೆನಾ? ಅದೇ ಥರ ಇವತ್ತೊಂದು ಮೀನಿನ ಹುಳಿ ರೆಸಿಪಿನ ನಾನು ಮಾಡ್ತಾ ಇದ್ದೇನೆ. ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಸೊ ಕೇದಾರ್ ಮೀನು ಏನಿದೆ ಅದನ್ನು ಮೀನು ಸಾಂಬಾರು ಅಥವಾ ಈ ಥರ ಫಿಶ್ ಫ್ರೈ ಎಲ್ಲ ಮಾಡಿದರೆ ತುಂಬ ಟೇಸ್ಟಾಗಿ ಬರಲ್ಲ, ಮತ್ತು ಅದು ಸ್ವಲ್ಪ ಮೀನು ಸ್ಮೆಲ್ ಕೂಡ. ಅದಕ್ಕೋಸ್ಕರ ಈ ಕೇದಾರ್ ಮೀನನ್ನು ಜಾಸ್ತಿ ಜನ ಹುಳಿ ಮಾಡ್ತಾರೆ, ಓಕೆನಾ? ಅದು ಹುಳಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ಟೇಸ್ಟ್ ಆಗುತ್ತೆ. ಅದು ಕೂಡ ನಾವು ಯಾವ ಥರ ಒಂದು ಮೀನು ಹುಳಿ ಮಾಡ್ತೀವಿ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಯಾವ ಥರ ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್.
ಇವಾಗ ಮಸಾಲಕ್ಕೆ ಏನೇನು ತಗೊಂಡಿದ್ದೇನೆ ಅಂತ ಹೇಳಿದರೆ, ಒಂದು ಹದಿನೈದು ಬ್ಯಾಡಿಗೆ ಮೆಣಸು, ಎರಡು ಬೆಳ್ಳುಳ್ಳಿ, ಅರ್ಧ ಸ್ಪೂನಷ್ಟು ಅರಿಶಿನ, ಆಮೇಲೆ ನಾಲ್ಕು ಸ್ಪೂನಷ್ಟು ಕೊತ್ತಂಬರಿ, ಎರಡು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಮೆಂತೆ, ಮತ್ತು ಅರ್ಧ ಸ್ಪೂನಷ್ಟು ಓಂಕಾಳು, ಆಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ, ಓಕೆನಾ? ಆಮೇಲೆ ಒಂದು ಅರ್ಧ ಈರುಳ್ಳಿ. ಮಸಾಲಕ್ಕೆ ನಾನು ಒಂದು ತೆಂಗಿನಕಾಯಿ ಹಾಕಿದ್ದೇನೆ ಫ್ರೆಂಡ್ಸ್, ಓಕೆನಾ? ಆಮೇಲೆ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಕೂಡ ತಗೊಂಡಿದ್ದೇನೆ. ಇದಿಷ್ಟು ಮಸಾಲಕ್ಕೆ ರುಬ್ಬಬೇಕು ಇವಾಗ. ಸೊ ಇವಾಗ ಒಗ್ಗರಣೆಗೆ ರೆಡಿ ಮಾಡೋಕೆ ಅಂತ ಹೇಳ್ಕೊಂಡು ನಾನು ಒಂದು ಈರುಳ್ಳಿ, ಅದೇ ಥರ ಎರಡು ಟೊಮೆಟೊ, ಐದು ಹಸಿಮೆಣಸು, ಒಂದು ನಾಲ್ಕೈದು ಬೆಳ್ಳುಳ್ಳಿ, ಅರ್ಧ ತುಂಡು ಶುಂಠಿ, ಇದಿಷ್ಟು ಕಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಒಗ್ಗರಣೆಗೆ ಇವಾಗ ನಾನು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದ್ದೇನೆ. ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇಲ್ಲ ಅಂತೇಳಿದರೆ ಬೇರೆ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ಸೊ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಚಿಟಪಟ ಅಂತ ಹೇಳಿದ ಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ಲ ಅದನ್ನು ಹಾಕಿದ್ದೇನೆ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಬಂದಾಗ ಸ್ವಲ್ಪ ಶುಂಠಿ ಹಾಕೋಬೇಕು.
ಸೊ ಶುಂಠಿ ಕೂಡ ಸ್ವಲ್ಪ ಫ್ರೈ ಆಗ್ತಾ ಬರ್ತಾ ಇದ್ದಾಗೆ ನಾನು ಅದು ಕಟ್ ಮಾಡಿಟ್ಟಿದ್ದಂತೇಳಿ ಹಸಿಮೆಣಸು ಆಮೇಲೆ ಈರುಳ್ಳಿ ಇತ್ತಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಹಸಿಮೆಣಸು ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೆಟೊ ಕಟ್ ಮಾಡಿದ್ದೇನಲ್ಲ ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಇದರ ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಎಲೆ ಕೂಡ ಹಾಕಿದ್ದೇನೆ. ಸೊ ಚೆನ್ನಾಗಿ ಟೇ ಪರಿಮಳ ಬರುತ್ತೆ ಅಂತ ಹೇಳ್ಕೊಂಡು. ಅದೇ ಥರ ಸ್ವಲ್ಪ ಕೊತ್ತಂಬರಿ ಕೂಡ ಕಟ್ ಮಾಡಿಕೊಂಡು ಇವಾಗಲೇ ಆ್ಯಡ್ ಮಾಡಿದೆ. ಇವಾಗ ನಾನು ಎರಡು ಟೊಮೆಟೊ ಕಟ್ ಮಾಡಿಟ್ಟದ್ದು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೇನೆ. ಸೊ ಇದನ್ನು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ. ಸೊ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ರುಚಿಗೆ ಬೇಕಾದಷ್ಟು. ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೇನೆ. ಸೊ ರುಬ್ಬುವಾಗೂ ಹಾಕಿದ್ದೇನೆ, ಈಗಲೂ ಸ್ವಲ್ಪ ಹಾಕ್ಕೊಂಡಿದ್ದೇನೆ.
ಅದೇ ಥರ ಇಷ್ಟು ಫ್ರೈ ಆದರೆ ಸಾಕು. ಇವಾಗ ರುಬ್ಬಿದ ಮಸಾಲೆ ಏನಿದೆ ಅದನ್ನು ಇವಾಗ ಆ್ಯಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್.
ಅದೇ ಥರ ಮಸಾಲಾನ ಇಷ್ಟು ದಪ್ಪ ಇಟ್ಕೋಬೇಕು ಫ್ರೆಂಡ್ಸ್, ಓಕೆನಾ. ಇದು ಮೀನು ಹುಳಿ ಮಾಡೋದಲ್ಲ, ಅದಕ್ಕೋಸ್ಕರ ಇದು ಮಸಾಲೆ ದಪ್ಪ ಆಗಿರಬೇಕು. ಸೊ ನಿಮಗೆ ರುಚಿಗೆ ಬೇಕಾದಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇಷ್ಟು ತಿಕ್ಕಾಗಿರಬೇಕು. ಸೊ ಈ ರುಬ್ಬಿದ ಮಸಾಲೆ ಏನಿದೆ ಅದು ಚೆನ್ನಾಗಿ ಕುದಿದ ಮೇಲೆ ನಾನು ಮೀನನ್ನ ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕೋತೇನೆ ಫ್ರೆಂಡ್ಸ್, ಓಕೆನಾ. ಇದು ಸ್ವಲ್ಪ ಜಾರಿಗೆ ಹುಳಿ ಅಂತೇಳಿ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಹೆಲ್ತಿಗೆ ತುಂಬ ಒಳ್ಳೆಯದದು. ಸೊ ಹುಣಸೆ ಹುಳಿ ಥರನೇ ಇದೂ ಒಂದು ಹುಳಿ. ಸೊ ಇದನ್ನು ನೆನೆಸಿಬಿಟ್ಟು ಅದರ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೇನೆ. ಸೊ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಇದು ಕುದಿದ ಮೇಲೆ ಇದಕ್ಕೆ ಮೀನು ಆ್ಯಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ. ಸೊ ಕುದೀತಾ ಇದ್ದಾಗೆ ಗ್ಯಾಸ್ನ ಫಾಸ್ಟಾಗಿ ಇಟ್ಕೊಂಡೆ ಮೀನು ಹಾಕೋಬೇಕು. ಸೊ ಮೀನನ್ನ ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಮೀನು ಹಾಕಿದ ಮೇಲೆ ಅದು ಚೆನ್ನಾಗಿ ಕುದಿಬೇಕು. ಸೊ ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಟೇಸ್ಟ್ ಚೆನ್ನಾಗಾಗುತ್ತೆ ಈ ಥರ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದರೆ. ಇವಾಗ ಕುದೀತಾ ಇದೆ, ಒಂದು ಹತ್ತು ಹದಿನೈದು ನಿಮಿಷ ಆದರೂ ಕುದಿ ಬರಬೇಕು. ಬಟ್ ಮೀನು ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಸೌಂಟು ಯೂಸ್ ಮಾಡೋ ಥರ ಇಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಮಿಕ್ಸ್ ಮಾಡಬೇಕು. ಸೊ ಕುದಿದಷ್ಟು ಅದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದೇ ಥರ ಈ ಮೀನು ಕೂಡ ದೇಹಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾರಿಗೆಲ್ಲ ಮೈಯಲ್ಲಿ ರಕ್ತ ಕಡಿಮೆ ಇದೆ ಅಂಥವರೆಲ್ಲ ಈ ಮೀನು ತಿಂದರೆ ಮೈಯಲ್ಲಿ ರಕ್ತ ಹೆಚ್ಚು ಮಾಡ್ತದೆ ಇದು ಅಂತ ಹೇಳ್ತಾರೆ, ಓಕೆನಾ. ಬಟ್ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದಿದು, ಓಕೆನಾ. ಸೊ ತುಂಬ ಜನ ತಿನ್ನಲ್ಲ, ತುಂಬ ಜನರಿಗೆ ಗೊತ್ತಿಲ್ಲ ಈ ಮೀನು ಬಗ್ಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಓಕೆನಾ. ಸೊ ಇವಾಗ ಕುದೀತಾ ಇದೆ. ಈಗ ಫೈನಲ್ ಆಗಿ ಮೀನು ಸಾಂಬಾರು ಏನಿದೆ ಅದು ರೆಡಿಯಾಗಿದೆ ಪರ್ಫೆಕ್ಟಾಗಿ. ಎಷ್ಟು ಚೆಂದ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್.
ಈ ಒಂದು ಕೇದಾರ್ ಮೀನಿನ ಹುಳಿ ನೋಡಿಬಿಟ್ಟು ನಿಮಗೂ ಕೂಡ ಆಸೆ ಆಗ್ತಾ ಇದೆಯಾ ಊಟ ಮಾಡಬೇಕಂತ ಹೇಳ್ಕೊಂಡು? ಮತ್ತೆ ಯಾಕೆ ತಡ ಮಾಡ್ತೀರಾ? ಬನ್ನಿ ಫ್ರೆಂಡ್ಸ್, ಊಟ ಮಾಡೋದಿದ್ರೆ ಬನ್ನಿ ನಮ್ಮ ಮನೆಗೆ. ಸೊ ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ ಕೇದಾರ್ ಮೀನಿನ ಹುಳಿ.
ಸೊ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ ಹೇಳ್ಕೊಂಡು ಮೀನಿನ ಹುಳಿ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಯಾರೆಲ್ಲ ನನ್ನೊಂದು ಯೂಟ್ಯೂಬ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆ? ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಅದೇ ಥರ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟಿಂದ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅವರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆ? ಬಾಯ್ ಬಾಯ್.